ಹಲೋ ಸ್ನೇಹಿತರೆ, ನಾನು ಇವತ್ತು ಬೆಳಗ್ಗೆ ಎದ್ದು ಜಲ್ದಿ ಜಲ್ದಿ ಎದ್ದು, ಯಾಕಂದರೆ ಇವತ್ತು ಕಾಲೇಜಿಗೆ ಹೋಗೋದಿತ್ತು ಸ್ನೇಹಿತರೆ. ಆದ್ದರಿಂದ ಬೆಳಗ್ಗೆ ಬೇಗ ಎದ್ದು ನಮ್ಮ ಶೆಡ್ ಕಡೆ ನಡೆದುಕೊಂತ ಹೋಗ್ತಾ ಇದ್ದೆ. ಯಾಕಂದರೆ ಸಗಣಿ ಬಳಿಯೋದು ನನ್ನ ಕೆಲಸ ಇತ್ತು. ಆದ್ದರಿಂದ ನಾನು ಶೆಡ್ಡಿಗೆ ಹೋಗಿ ಇವತ್ತು ಸಗಣಿ ಬಳಿಯಬೇಕಾಗಿತ್ತು. ನೋಡ್ಬೋದು, ನಾ ಇವಾಗ ಬಂದೆ ಶೆಡ್ಡಿಗೆ. ಈಗ ಡೋರ್ ಓಪನ್ ಮಾಡಿದೆ ಮತ್ತು ಒಳಗಡೆ ಬಂದು ನೋಡ್ಬೋದು. ನಾನು ಇನ್ನು ಸಗಣಿ ಬಳಿಯೋಕೆ ಸ್ಟಾರ್ಟ್ ಮಾಡ್ತೀನಿ ಸ್ನೇಹಿತರೆ. ಯಾಕಂದರೆ ಜಲ್ದಿ ಜಲ್ದಿ ನಮ್ಮ ತಾಯಿಯವರು ಬಳಿಯಲ್ಲ, ನಾನೇ ಬಳಿಬೇಕು ಸಗಣಿ. ಆದ್ದರಿಂದ ಸ್ವಲ್ಪ ಶಾರ್ಟಾಗಿ ವಿಡಿಯೋ ಮಾಡಿದ್ದೀನಿ, ಆದ್ದರಿಂದ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ ಸ್ನೇಹಿತರೆ. ಇವಾಗ ಸಗಣಿ ಬಳಿತಾ ಇದ್ದೀನಿ. ಮತ್ತು ಸ್ನೇಹಿತರೆ, ನಾನು ಸ್ವಲ್ಪ ಹೊರಗಡೆ ಹೋಗಿ ಹೊಂಟಿದ್ದೀನಿ. ಹೊರಗಡೆ ಹೋಗಿ ಮತ್ತೆ ಇವಾಗ ಕಾಲೇಜಿಗೆ ಹೋಗೋಕ್ಕೆ ರೆಡಿ ಆಗಬೇಕು ಸ್ನೇಹಿತರೆ. ನೋಡ್ಬೋದು, ನಾನು ಈಗ ಸೀದಾ ನಮ್ಮ ಕಾಲೇಜ್ ಹತ್ತಿರ ಬರ್ತಾ ಇದ್ದೀನಿ. ನೋಡ್ಬೋದು ಇದು ಯಾವ ರೋಡ್ ಅಂತ.
ನೋಡ್ಬೋದು ಸ್ನೇಹಿತರೆ, ನಾವು ಕಾಲೇಜ್ ಹತ್ರ ಹೋಗ್ತಾ ಇದ್ದೀನಿ. ಇದು ಯಾವ ರೋಡ್ ಅಂತ ಕಾಮೆಂಟ್ ಮಾಡಿ ಸ್ನೇಹಿತರೆ. ಮತ್ತು ಸ್ನೇಹಿತರೆ, ನಾನು ಇವಾಗ ನಮ್ಮ ಕಾಲೇಜ್ ಹತ್ರ ಇದ್ದೀನಿ. ಮತ್ತು ಇಲ್ಲಿ ಬನಶಂಕರಿ ಜಾತ್ರೆಯಲ್ಲಿ ನೋಡ್ಬೋದು ಸ್ನೇಹಿತರೆ. ಮತ್ತು ಕಾಲೇಜ್ ಒಳಗಡೆ ಬಂದೆ, ನೋಡ್ಬೋದು ಸ್ನೇಹಿತರೆ, ನಮ್ಮ ಫ್ರೆಂಡ್ಸ್ ಎಲ್ಲ ಕೂಡಿ ಹೆವಿ ಸ್ಟಡಿ
ಮಾಡ್ತವ್ರೆ. ಗೊತ್ತಿರ್ಬೋದು ನಮ್ಮ ಹುಡುಗರು ಯಾವ ಥರ ಸ್ಟಡಿ ಮಾಡ್ತಾರೆ ಅಂತ ನಿಮಗೂ ಗೊತ್ತಿರುತ್ತೆ. ಯಾವ ಥರ ಸ್ಟಡಿ ಮಾಡ್ತಾರೆ ಅಂತ ಸ್ನೇಹಿತರೆ ಕಮೆಂಟ್ ಮಾಡಿ. ಇನ್ಮೇಲೆ ಒಳ್ಳೆ ಒಳ್ಳೆ ರೀತಿ ಬ್ಲಾಗ್ಗಳು ಬರ್ತವೆ. ಪ್ಲೀಸ್ ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು.